ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತೌ ಪುನಃ ಪುನಃ. ಸದ್ಗುರುಭ್ಯೋ ನಮಃ. ನಮ್ಮ ಸನಾತನ ಧರ್ಮ ವಿಶೇಷವಾಗಿ ನಮ್ಮ ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ಹಾಗೂ ಪ್ರಚಾರಪಡಿಸುವಲ್ಲಿ ವಿಶೇಷವಾದ ಮಾರ್ಗಗಳನ್ನು ಹಾಕಿಕೊಟ್ಟಿದೆ. ಅದರಲ್ಲಿ ದೀಪಾವಳಿಯಲ್ಲಿ ಬಹಳ ವಿಶೇಷ ಏನಪ್ಪ ಅಂತಂದರೆ ದೀಪಗಳಿಂದ ಅಲಂಕಾರ ಮಾಡ್ತಕ್ಕಂಥದ್ದು. ದೀಪಗಳನ್ನು ಯಾಕೆ ಬೆಳಗ್ತೀವಿ ಅನ್ನೋದಕ್ಕೆ ಶಂಕರಾಚಾರ್ಯರು ಆ ದೀಪದ ಬಗ್ಗೆ ಒಂದು ಸ್ತೋತ್ರವನ್ನು ಹೇಳಿದ್ದಾರೆ. ಬ್ರಹ್ಮಾನಂದವಲಿಮಾಲಾ ಅಂಥೇಳಿ ಒಂದು ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಅಂತರ್ಜ್ಯೋತಿ ಬಹಿರ್ಜ್ಯೋತಿ ಪ್ರತ್ಯಗ್ಜ್ಯೋತಿ ಪರಾತ್ಪರಃ ಜ್ಯೋತಿರ್ಜ್ಯೋತಿ ಸ್ವಯಂ ಜ್ಯೋತಿ ಆತ್ಮಜ್ಯೋತಿ ಶಿವೋಸ್ಮ್ಯಹಂ. ಅಂದರೆ ಅಂತರ್ಜ್ಯೋತಿ ಮತ್ತು ಬಹಿರ್ಜ್ಯೋತಿ, ಒಳಗಿರ್ತಕ್ಕಂಥ ಬೆಳಕು ಮತ್ತು ಹೊರಗಿರ್ತಕ್ಕಂಥ ಬೆಳಕು ಎರಡೂ ಕೂಡ ಪರಮಾತ್ಮಗೆ ಸೇರಿದ್ದು. ಅಂತಹ ಪರಮಾತ್ಮನ ಬೆಳಕನ್ನು ಆ ಜ್ಯೋತಿ ಜ್ಯೋತಿಯೊಳಗೆ ಸೇರಿದೆ. ಅಂದರೆ ಬೆಳಕು ಬೆಳಕಿನೊಳಗೆ ಸೇರಿದಾಗ ಸ್ವಯಂ ಜ್ಯೋತಿ ಎಲ್ಲವೂ ಬೆಳಕಾಗಿ ಹೋಗುತ್ತದೆ, ಇಡೀ ಜಗತ್ತೆಲ್ಲವೂ ಕೂಡ ಸ್ವಯಂ ಬೆಳಕಾಗ್ತದೆ ಅಂತ. ಅದೇ ರೀತಿ ಆತ್ಮಜ್ಯೋತಿಯು ಪ್ರಕಾಶಮಾನವಾಗಿ ಹೊರಗೆ ಬರ್ತದೆ. ಅಂತಹ ಜ್ಯೋತಿಯನ್ನು ಶಿವೋ ಎಂಬತಕ್ಕಂಥ, ನಾನು ಎಂಬತಕ್ಕಂಥ ಶಿವನು ಅದನ್ನು ತೋರಿಸ್ತಾ ಇದ್ದೇನೆ. ಅಂದರೆ ನಾನೇ ಶಿವ ಅಂತ. ಅಂತಹ ಶಿವನನ್ನು ನೋಡುವ ಮಾರ್ಗವನ್ನು ಈ ದೀಪಾವಳಿ ಹಬ್ಬ ನಮಗೆ ಕೊಡ್ತಾ ಇದೆ. ಇಲ್ಲಿ ಬಹಳ ವಿಶೇಷ ಏನಪ್ಪ ಅಂತಂದರೆ ಎಲ್ಲರ ಮನೆಗಳಲ್ಲೂ ಕೂಡ ವಿಶೇಷವಾಗಿ ದೀಪಗಳನ್ನು ಹಚ್ಚುತ್ತಾರೆ. ಕೆಲವರು ಮನೆಯಲ್ಲಿ ಮನೆಯ ಹೊಸ್ತಿಲಿಂದ ಹಿಡಿದು ಒಳಗಿನ ಎಲ್ಲ ಪ್ರಾಂಗಣಗಳಲ್ಲಿಯೂ ಕೂಡ ದೀಪಗಳನ್ನು ಹಚ್ಚುವಂಥ ಪದ್ಧತಿ ಇದೆ. ಇನ್ನು ಉತ್ಸವಗಳನ್ನು ಮಾಡುವಂಥ ಪದ್ಧತಿ ಇದೆ, ದೀಪೋತ್ಸವ, ಹೀಗೆ ಬೇರೆ ಬೇರೆ ರೀತಿಯಾಗಿ ಅಲಂಕಾರವನ್ನು ಮಾಡ್ತಾರೆ. ಈ ದೀಪವನ್ನು ಬೆಳಗೋದ್ರಿಂದ ಅಂಧಕಾರವು ಕಳೆದು ನಮಗೆ ಬೆಳಕಿನ ಪ್ರಕಾಶಮಾನವು ತಿಳಿಯುತ್ತೆ, ಅಂದರೆ ಬೆಳಕು ಪ್ರಾಪ್ತವಾಗುತ್ತೆ ಅಂತ. ಆ ಬೆಳಕು ಪ್ರಾಪ್ತವಾಗಬೇಕಾದ್ರೆ ಅಂಧಕಾರ ಹೋಗಬೇಕು. ಆ ಅಂಧಕಾರ ಹೋಗೋದಕ್ಕಾಗಿಯೇ ನಾವು ಬೆಳಕನ್ನು ಹಚ್ಚುತ್ತೀವಿ. ಅಂತಹ ಬೆಳಕನ್ನು ಹಚ್ಚುವ ಹಬ್ಬ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಲಿ. ಎಲ್ಲರಲ್ಲೂ ಕೂಡ ಅಂಧಕಾರವು ಕಳೆದು ಬೆಳಕಿನೆಡೆಗೆ ನೀವೆಲ್ಲರೂ ಸಾಗಿ ಅಂತ ಹೇಳ್ತಾ, ಅದರ ಜೊತೆಲಿ ಇನ್ನೂ ಹೇಳಬೇಕಂತಂದರೆ, ನಮ್ಮಲ್ಲಿಗಾಗಲೇ ನಿಮಗೆ ಗೊತ್ತಿದೆ, ಸನಾತನ ಧರ್ಮದ ಉಳಿಯೋದೇ ಕಷ್ಟ ಇದೆ. ಸನಾತನ ಧರ್ಮ ಆ ಮಟ್ಟದಲ್ಲಿ ನಾವು ಪರಿವರ್ತನೆ ಆಗ್ತಾ ಇದ್ದೀವಿ.
ಸನಾತನ ಧರ್ಮದ ಆಚರಣೆಗಳ ಬಗ್ಗೆ ಸನಾತನೀಯರೇ ಬೇರೆ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವುಗಳೇ ಸರಿಯಾದ ಮಾರ್ಗವನ್ನು ತೋರದೇ ಇದ್ದಿದ್ದರಿಂದ ಈ ರೀತಿಯಾಗಿದೆ. ಆದ್ದರಿಂದ ಅಂತಹ ಸನಾತನ ಧರ್ಮೀಯರಿಗೆ ಮಾರ್ಗವನ್ನು ಬಿಟ್ಟು ಹೋದವರು ಕೂಡ ಮತ್ತೆ ಪುನಃ ಅವರಿಗೆ ಮಾರ್ಗ ಪ್ರಾಪ್ತವಾಗಲಿ ಅಂತ ಹೇಳ್ತಾ, ಈ ಜ್ಯೋತಿಯು ಅವರಲ್ಲೂ ಜ್ಯೋತಿಯನ್ನು ಬೆಳಗಿಸಲಿ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.